ಜಗತ್ತಿನಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳಿಗೂ ಒಂದೇ ರೀತಿಯ ಕಷ್ಟಗಳು ಬರೋದಿಲ್ಲ. ಆದ್ರೆ ಈಕೆಯ ಕಷ್ಟ ಯಾರಿಗೂ ಬರೋದು ಬೇಡ. ಅದೊಬ್ಬ ದುರುಳ ಇವಳ ಫೋನ್ ನಂಬರ್ನ ಸೋಷಿಯಲ್ ಮೀಡಿಯಾದ ಒಂದು ಗ್ರೂಪ್ನಲ್ಲಿ ಶೇರ್ ಮಾಡಿದ್ದ. ಅವಳ ರೇಟ್ ಇಷ್ಟು ಅಂತಾನು ಹಾಕಿದ್ದ. ಬಳಿಕ ಕಾಮದಿಂದ ಕಣ್ಮುಚ್ಕೊಂಡವರು ಈಕೆಯ ನಂಬರ್ಗೆ ರಾಶಿ ರಾಶಿ ಮೆಸೇಜ್ಗಳನ್ನ ಕಳಿಸ್ತಿದ್ರು. ಫೋನ್ ಮೇಲೆ ಫೋನ್ನ ಮಾಡ್ತಿದ್ರು. ಈಕೆಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ಒದ್ದಾಡ್ತಿದ್ಲು. ಹೀಗೆ ನೋವು ಅನುಭವಿಸ್ತಾ ಕೂತ್ಕೊಂಡ್ರೆ ಕೆಲಸ ಆಗೋಲ್ಲ. ಹೀಗೆ ಮಾಡಿದ ಆ ಕಿರಾತಕನಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಆ ಯುವತಿಯೇ ಖುದ್ದಾಗಿ ತನ್ನ ಕೇಸ್ನ ಸಾಲ್ವ್ ಮಾಡ್ಕೊಂಡಿದ್ಲು. ಇನ್ನು ಈ ವಿಡಿಯೋನ ನೋಡಿದ್ಮೇಲೆ ಪ್ರತಿಯೊಂದು ಮನೆಗೂ ಇಂಥ ಒಬ್ಳು ಹೆಣ್ಮಗಳು ಇರಬೇಕು ಅಂತ ನೀವು ಸಹ ಅನ್ಕೋತೀರಾ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತ ನೀವೇ ನೋಡಿ. ಈಕೆಯ ಹೆಸರು ಶ್ರೀಲಕ್ಷ್ಮಿ ಸತೀಶ್, ವಯಸ್ಸು ಇಪ್ಪತ್ತಾರು ವರ್ಷ, ಎಜುಕೇಶನ್ ಕನ್ಸಲ್ಟೆನ್ಸಿಯ ಸಿಇಒ. ಫಾರಿನ್ ಯೂನಿವರ್ಸಿಟಿಯಲ್ಲಿ ಸೇರಿ ಓದಬೇಕು ಅನ್ನೋರಿಗೆ ಗೈಡ್ ಮಾಡ್ತಿದ್ರು. ಕನ್ಸಲ್ಟೆನ್ಸಿ ಚೆನ್ನಾಗೇ ನಡೀತಿತ್ತು, ಲೈಫು ಬಿಂದಾಸಾಗಿ ಸಾಕ್ತಿತ್ತು. ಆದ್ರೆ ಅದೊಂದು ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಆಕೆಗೆ ಒಂದು ಫೋನ್ ಕಾಲ್ ಬಂದಿತ್ತು. ಫೋನ್ ಮಾಡಿದ ಆಸಾಮಿ ನಿನ್ನ ಹೆಸರು ಶ್ರೀಲಕ್ಷ್ಮಿನ ಅಂತ ಕೇಳಿದ್ದ. ಅದಕ್ಕೆ ಶ್ರೀಲಕ್ಷ್ಮಿ ಹೌದು ಅಂತಿದ್ದಂತೆ ನಿನ್ನ ರೇಟ್ ಎಷ್ಟು, ಹೊರಗೆ ಕರ್ಕೊಂಡು ಹೋಗ್ಬೇಕಾ, ನಿಂದೇ ರೂಮ್ ಇದೆಯಾ, ಒಬ್ಬನೇ ಬರ್ಬೇಕಾ ಇಲ್ಲ ಫ್ರೆಂಡ್ಸ್ ಜೊತೆ ಬರ್ಬೋದಾ ಅಂತ ಕೇಳಿದ್ದ. ಅವನ ಮಾತು ಕೇಳ್ತಿದ್ದಂತೆ ಕೆರಳಿದ ಶ್ರೀಲಕ್ಷ್ಮಿ ಫೋನ್ನಲ್ಲೇ ಅತ್ತ ಕಡೆ ಇದ್ದವನ ಮುಖ ಒದ್ದೆ ಆಗುವಂತೆ ಬಾಯಿ ತುಂಬ ಮುಖಕ್ಕೆ ಉಗಿದಿದ್ಲು. ಮತ್ತೊಂದ್ಸಲ ಫೋನ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾನು ಎಚ್ಚರಿಸಿದ್ಲು. ಆದ್ರೆ ಫೋನ್ ಮಾಡಿದವನು ಇದ್ಯಾವುದಕ್ಕೂ ಕ್ಯಾರೆ ಅಂದಿರ್ಲಿಲ್ಲ. ನೀನು ಫ್ಯಾಮಿಲಿ ಟೈಪ್ ಅನ್ನೋದು ನನಗೆ ಗೊತ್ತು, ರೇಟ್ ಜಾಸ್ತಿ ಆದ್ರೂ ನನಗೆ ಓಕೆ, ಪರವಾಗಿಲ್ಲ ಹೇಳು, ಕೇಳಿದಷ್ಟು ಕೊಡ್ತೀನಿ ಅಂತ ಅಂದಿದ್ದ. ಈ ಮಾತು ಕೇಳ್ತಿದ್ದಂತೆ ಶ್ರೀಲಕ್ಷ್ಮಿ ತಕ್ಷಣ ಫೋನ್ ಕಟ್ ಮಾಡಿದ್ಲು. ಹೀಗೆ ಫೋನ್ ಬಂದ ಹತ್ತು ನಿಮಿಷಕ್ಕೆ ಮತ್ತೊಂದು ಫೋನ್ ಕಾಲ್ ಬಂತು. ಹಲೋ ಅಂತಿದ್ದಂತೆ ನೀನು ನೋಡೋಕೆ ಸಖತ್ ಹಾಟ್ ಆಗಿದೀಯಾ, ಆ ಟೈಪ್ ಕಾಣಿಸ್ತಿಲ್ಲ, ಒಳ್ಳೆ ಲಾಡ್ಜ್ ಬುಕ್ ಮಾಡ್ತೀನಿ, ಎಣ್ಣೆ ಬಿರಿಯಾನಿ ಎಲ್ಲ ನಂದೆ, ಕೇಳಿದಷ್ಟು ಕೊಡ್ತೀನಿ, ಫ್ರೀ ಇದ್ರೆ ಬರ್ತೀಯಾ ಅಂತ ಕೇಳಿದ್ದ. ಈಗ್ಲೂ ಶ್ರೀಲಕ್ಷ್ಮಿ ಬೈದು ಕಾಲ್ನ ಕಟ್ ಮಾಡಿದ್ಲು. ಆ ದಿನ ಶ್ರೀಲಕ್ಷ್ಮಿಗೆ ಇದೇ ರೀತಿ ಹದಿನಾರು ಕಾಲ್ಸ್ ಬಂದಿತ್ತು. ಫೋನ್ ಮಾಡಿದ ಪ್ರತಿಯೊಬ್ರು ನಿನ್ನ ರೇಟ್ ಎಷ್ಟು, ಎಲ್ಲಿ ಸಿಗ್ತೀಯಾ, ಕಾರ್ ಕಳಿಸ್ಲಾ, ರೂಮ್ ಇದೆಯಾ ಅಂತಾನೆ ಕೇಳ್ತಿದ್ರು. ಹೀಗೆ ಬರ್ತಿದ್ದ ಫೋನ್ ಕಾಲ್ಸ್ ನಿಂದ ಶ್ರೀಲಕ್ಷ್ಮಿ ನೊಂದು ಕಣ್ಣೀರು ಹಾಕಿದ್ಲು. ಆಕೆ ಬಹಳ ಡಿಸ್ಟರ್ಬ್ ಆಗಿದ್ಲು. ಈ ವಿಷಯವನ್ನ ಗಂಡನ ಹತ್ರ ಹೇಳಿದ್ದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂದಿದ್ದ. ಆದ್ರೆ ಶ್ರೀಲಕ್ಷ್ಮಿ ಕಂಪ್ಲೇಂಟ್ ನ ಫೋನ್ ಮಾಡಿದವರ ಮೇಲೆಲ್ಲ, ನನ್ನ ನಂಬರ್ನ ಅವರಿಗೆಲ್ಲ ಹೇಗೆ ಸಿಕ್ತು, ಕೊಟ್ಟಿದ್ದು ಯಾರು, ನನ್ ಮೇಲೆ ಅಷ್ಟೊಂದು ಕೋಪ ಯಾರಿಗಿತ್ತು, ಹೀಗೆ ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು, ಅಂಥವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಈಕೆ ನಿರ್ಧಾರ ಮಾಡಿದ್ಲು. ಹೀಗೆ ಬೆಳಗ್ಗೆಯಿಂದ ಬರ್ತಿದ್ದ ಕಾಲ್ಸ್ ನಿಂದ ಶ್ರೀಲಕ್ಷ್ಮಿ ಬೇಸತ್ತು ಹೋಗಿದ್ಲು. ತಲೆ ಕೆಟ್ಟು ಹೋಗಿತ್ತು, ಮಲಗೋದಕ್ಕೂ ನೆಮ್ಮದಿ ಇಲ್ಲದಂತಾಗಿತ್ತು. ಇದರ ಮಧ್ಯೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಫೋನ್ ಮಾಡಿದ ವ್ಯಕ್ತಿಯೊಬ್ಬ ಆಕೆಗೆ ರೆಸ್ಪೆಕ್ಟ್ ಕೊಟ್ಟೆ ಮಾತನಾಡಿಸಿದ್ದ. ಮೇಡಮ್, ನೀವು ಫ್ಯಾಮಿಲಿ ಟೈಪ್ ಅನ್ಸುತ್ತೆ, ನೀವು ಎಷ್ಟು ಕೇಳಿದ್ರು ಕೊಡ್ತೀನಿ, ನಿಮ್ಮನ್ನ ಬಲವಂತ ಮಾಡಲ್ಲ, ತೊಂದರೆ ಕೊಡೋದಿಲ್ಲ. ನನ್ನ ಹೆಂಡತಿ ಊರ್ಗೆ ಹೋಗಿದ್ದು ಅವಳು ಒಂದು ವಾರ ಬರೋದಿಲ್ಲ, ನೀವು ಬಂದ್ರೆ ಇಬ್ರು ಎಂಜಾಯ್ ಮಾಡ್ಬೋದು, ನಂದು ಸ್ವಂತ ಗೆಸ್ಟ್ ಹೌಸ್ ಇದ್ದು ಅಲ್ಲಿಗೆ ಬರ್ತೀರಾ ಅಂತ ಕೇಳಿದ್ದ. ಅವನ ಮಾತು ಕೇಳಿದ ಶ್ರೀಲಕ್ಷ್ಮಿ ಈ ಸಲ ಕೋಪ ಮಾಡ್ಕೊಂಡಿರ್ಲಿಲ್ಲ. ಬದಲಿಗೆ ಸರಿ ಬರ್ತೀನಿ ಅಂದಿದ್ಲು. ಅಲ್ಲದೆ ನಾನು ಯಾರಂದ್ರೆ ಅವರು ಕರೆದ್ರೆ ಹೋಗಲ್ಲ, ನಿಮ್ಗೆ ನನ್ನ ನಂಬರ್ನ ಯಾರು ಕೊಟ್ಟಿದ್ದು ಅಂತ ಹೇಳಿದ್ರೆ ಮಾತ್ರ ಬರ್ತೀನಿ, ಇಲ್ಲ ಅಂದ್ರೆ ಬರೋದಿಲ್ಲ ಅಂತ ಶ್ರೀಲಕ್ಷ್ಮಿ ಹೇಳಿದ್ಲು. ಈ ವೇಳೆ ಆತ ನೀವು ಸೂಪರ್ ಫಿಗರ್ ಅಂತ ನಿಮ್ಮ ಫೋಟೋ ಹಾಗೂ ಫೋನ್ ನಂಬರ್ನ ನನ್ನ ಫ್ರೆಂಡ್ ಗ್ರೂಪ್ ಒಂದರಲ್ಲಿ ಶೇರ್ ಮಾಡಿದ್ದ, ಅವನ ಮೂಲಕವೇ ನಿಮ್ಮ ನಂಬರ್ ನನಗೆ ಸಿಕ್ತು ಅಂತ ಹೇಳಿದ್ದ.
ಆತ ಹೀಗೆ ಹೇಳ್ತಿದ್ದಂತೆ ಅವನ ಜೊತೆ ಶ್ರೀಲಕ್ಷ್ಮಿ ಮಾತಿಗೆ ಇಳಿದಿದ್ಲು. ಓಹೋ ಅವನ ನನ್ನ ಬಗ್ಗೆ ಇನ್ನೂ ಏನೇನ್ ಹೇಳಿದಾನೆ ಅಂತ ಶ್ರೀಲಕ್ಷ್ಮಿ ಅವನ ಜೊತೆ ರೊಮ್ಯಾಂಟಿಕ್ ಆಗಿ ಕೇಳಿದ್ಲು. ಅಲ್ಲದೆ ಆ ಸ್ಕ್ರೀನ್ ಶಾಟ್ನ ನನಗೆ ಕಳಿಸ್ತೀರಾ, ನಿಮ್ಮ ಗೆಸ್ಟ್ ಹೌಸ್ಗೆ ಬರ್ತೀನಿ ಅಂತ ಹೇಳಿದ್ಲು. ಶ್ರೀಲಕ್ಷ್ಮಿ ಹೀಗೆ ಕೇಳಿದ್ಲೋ ಇಲ್ವೋ, ಅತ್ತ ಕಡೆ ಇದ್ದವನು ಸ್ಕ್ರೀನ್ ಶಾಟ್ನ ಶೇರ್ ಮಾಡಿದ್ದ. ಹೀಗೆ ಶ್ರೀಲಕ್ಷ್ಮಿಯ ನಂಬರ್ನ ಗ್ರೂಪ್ಗೆ ಹಾಕಿದವನ ಫೋನ್ ನಂಬರ್ ಹೆಸರು ನೋಡ್ತಿದ್ದಂತೆ ಶ್ರೀಲಕ್ಷ್ಮಿ ಒಂದು ಸೆಕೆಂಡ್ ಶಾಕ್ ಆಗಿದ್ಲು. ಆ ಕಿರಾತಕ ವಾಟ್ಸ್ಆಪ್ ಪೋಸ್ಟ್ ನಲ್ಲಿ ಹೀಗೆ ಬರೆದಿದ್ದ, ಈ ಫಿಗರ್ ಹೆಸರು ಶ್ರೀಲಕ್ಷ್ಮಿ, ರೇಟು ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ, ಫ್ಯಾಮಿಲಿ ಟೈಪು, ಗಂಡ ಇದ್ರು ಹಣಕ್ಕಾಗಿ ಈ ಕೆಲಸ ಮಾಡ್ತಿದ್ದಾಳೆ, ಎಂಜಾಯ್ ಮಾಡಬೇಕು ಅಂದ್ರೆ ಈ ಫಿಗರ್ಗೆ ಕಾಲ್ ಮಾಡಿ, ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡ್ದೆ ಅಂತ ಪೋಸ್ಟ್ ಹಾಕಿದ್ದ. ಇನ್ನು ಹೀಗೆ ಪೋಸ್ಟ್ ಮಾಡಿದವನ ಫೋನ್ ನಂಬರ್ ಹೆಸರು ಸಮೇತ ಫುಲ್ ವಿವರ ಹೇಳಿದ್ದ. ಅವನು ನನ್ನ ಫ್ರೆಂಡು, ಪ್ರಮುಖ ರಾಜಕಾರಣಿಯ ಮಗ, ಅವನು ಹೀಗೆ ತುಂಬಾ ಜನರ ಜೊತೆ ಎಂಜಾಯ್ ಮಾಡಿದ್ದಾನೆ, ಸೀರಿಯಲ್ ಆಕ್ಟರ್ಗಳು, ಮಾಡೆಲ್ಸ್ ಜೊತೆ ಎಂಜಾಯ್ ಮಾಡ್ತಾನೆ ಅಂತ ಹೇಳಿದ್ದ. ಹೀಗೆ ಆತ ಹೇಳಿದ್ದನ್ನೆಲ್ಲ ಸಮಾಧಾನವಾಗಿ ಕೇಳಿಸಿಕೊಂಡ ಶ್ರೀಲಕ್ಷ್ಮಿ ಕೊನೆಗೆ ಅವನಿಗೆ ವಾಸ್ತವವನ್ನ ತಿಳಿಸಿದ್ಲು. ನೋಡಿ ಸರ್, ನಾನು ಆ ಟೈಪ್ ಅಲ್ಲ, ಯಾರೋ ಬೇಕು ಅಂತಾನೆ ಹೀಗೆ ಮಾಡಿದ್ದಾರೆ, ನನಗೆ ಇನ್ನೊಂದು ಸಲ ಫೋನ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಶ್ರೀಲಕ್ಷ್ಮಿ ಫೋನ್ ಕಟ್ ಮಾಡಿದ್ಲು. ಮಾರನೇ ದಿನವೇ ಆ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗೆ ಫೋನ್ ಮಾಡಿದ ಶ್ರೀಲಕ್ಷ್ಮಿ ಅವನ ಜನ್ಮವನ್ನ ಜಾಲಾಡಿದ್ಲು. ಯಾರೋ ನೀನು ಬೋಳಿ ಮಗನೇ, ನನ್ನ ನಂಬರ್ನ ಯಾಕೆ ಗ್ರೂಪ್ನಲ್ಲಿ ಹಾಕಿದ್ದೀಯಾ, ನೀನ್ ಮಾಡಿರೋ ಪೋಸ್ಟ್ ಸ್ಕ್ರೀನ್ ಶಾಟ್ಸ್ ಎಲ್ಲ ನನ್ನ ಹತ್ರ ಇದೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಮೀಡಿಯಾಗೂ ಹೇಳ್ತೀನಿ ಅಂತ ಶ್ರೀಲಕ್ಷ್ಮಿ ಕೂಗಾಡಿದ್ಲು. ಹೀಗೆ ಶ್ರೀಲಕ್ಷ್ಮಿ ಬೆದರಿಕೆ ಹಾಕ್ತಿದ್ದಂತೆ ರಾಜಕಾರಣಿಯ ಮಗ ಬೆಚ್ಚಿ ಬಿದ್ದಿದ್ದ. ಪೊಲೀಸ್ ಅಂದಿದ್ರೆ ಏನ್ ಕಿತ್ಕೋತೀಯೋ ಕಿತ್ಕೋ ಹೋಗು ಅಂತ ಅಂತಿದ್ದ ಬಡ್ಡಿ ಮಗ. ಆದ್ರೆ ಶ್ರೀಲಕ್ಷ್ಮಿ ಯಾವಾಗ ಮೀಡಿಯಾ ಅಂದ್ಲೋ ಆಗ್ಲೇ ಅವನ ಬುಡ ಅಲ್ಲಾಡಿತ್ತು. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಬೇಡ, ನಾನು ಮಾಡಿದ್ದು ತಪ್ಪಾಯ್ತು ಅಂತ ಕೇಳ್ಕೊಂಡಿದ್ದ. ಆದ್ರೆ ಶ್ರೀಲಕ್ಷ್ಮಿ ಮಾತ್ರ ನಿನ್ನಂಥವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಇಲ್ಲ ಅಂದ್ರೆ ನನ್ನಂಥ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಹೀಗೆ ಹಿಂಸೆ ಕೊಡ್ತೀಯಾ, ನಿನ್ನ ಸುಮ್ನೆ ಬಿಡೋದಿಲ್ಲ ಅಂತ ಶ್ರೀಲಕ್ಷ್ಮಿ ಅಂದಿದ್ಲು. ಈಗ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಪೊಲೀಸ್ ಕಂಪ್ಲೇಂಟ್ ಸಹ ಕೊಡ್ತೀನಿ, ಅಲ್ಲಿಗೆ ಬಂದ್ರೆ ಚಪ್ಲಿಲಿ ಹೊಡಿತೀನಿ ಅಂತ ಹೇಳಿ ಶ್ರೀಲಕ್ಷ್ಮಿ ಫೋನ್ನ ಕಟ್ ಮಾಡಿದ್ಲು. ಫೋನ್ ಕಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದ ಶ್ರೀಲಕ್ಷ್ಮಿಗೆ ಶಾಕಿಂಗ್ ವಿಷಯವೊಂದು ಕಾದಿತ್ತು. ಯಾಕಂದ್ರೆ ಶ್ರೀಲಕ್ಷ್ಮಿ ಫೋಟೋ ಹಾಗೂ ಫೋನ್ ನಂಬರ್ನ ಕಾಮುಕರ ಗ್ರೂಪ್ನಲ್ಲಿ ಶೇರ್ ಮಾಡಿದವನು ಆಡಳಿತ ಪಕ್ಷದ ಮಾಜಿ ಸಚಿವನೊಬ್ಬನ ಮಗ. ಶ್ರೀಲಕ್ಷ್ಮಿ ಬರೋದಕ್ಕೂ ಮೊದಲೇ ಪೊಲೀಸ್ ಸ್ಟೇಷನ್ ಹತ್ರ ಆ ಮಾಜಿ ಮಿನಿಸ್ಟರ್ ಬಂದು ಕಾದು ಕುಳಿತಿದ್ದ. ಆ ಮಾಜಿ ಮಿನಿಸ್ಟರ್ ಶ್ರೀಲಕ್ಷ್ಮಿಗಾಗಿ ಕಾದು ನಿಂತಿದ್ದ. ಆಕೆ ಪೊಲೀಸ್ ಸ್ಟೇಷನ್ ಕಾಂಪೌಂಡ್ಗೆ ಬರ್ತಿದ್ದಂತೆ ಶ್ರೀಲಕ್ಷ್ಮಿ ಕಾಲು ಕೈನ ಹಿಡ್ಕೊಂಡು ವಿಷಯ ಇಲ್ಲಿಗೆ ಬಿಟ್ಟು ಬಿಡಮ್ಮ ಅಂತ ಕೇಳ್ಕೊಂಡಿದ್ದ. ನಾನು ಅವನಿಗೆ ಬುದ್ಧಿ ಹೇಳ್ತೀನಿ, ನೀನು ನನಗೆ ಮಗಳಿದ್ದಂತೆ, ನಿನ್ನ ಕಾಲು ಹಿಡ್ಕೋ ಅಂತ ಅವನಿಗೆ ಹೇಳ್ತೀನಿ, ನೀನು ಕಂಪ್ಲೇಂಟ್ ಕೊಟ್ರೆ ಅವನ ರಾಜಕೀಯ ಭವಿಷ್ಯವೇ ಹಾಳಾಗುತ್ತೆ, ದಯವಿಟ್ಟು ಕ್ಷಮಿಸು ಅಂತ ಶ್ರೀಲಕ್ಷ್ಮಿಯ ಕಾಲು ಹಿಡಿದಿದ್ದ ಆ ಮಾಜಿ ಮಿನಿಸ್ಟರ್. ಹೀಗೆ ಅಪ್ಪ ಆದೋನು ಶ್ರೀಲಕ್ಷ್ಮಿ ಬಳಿ ಬೇಡಿಕೊಳ್ತಿದ್ರೆ ಪೋಸ್ಟ್ ಮಾಡಿದ ಕಿರಾತಕ ಪಕ್ಕದಲ್ಲೇ ನಿಂತ್ಕೊಂಡು ಮಳ್ಳನಂತೆ ನನಗೇನು ಗೊತ್ತಿಲ್ಲ ಅನ್ನೋ ಥರ ತಂದೆಯ ತೊಳಲಾಟವನ್ನು ನೋಡ್ಕೊಂಡು ನಿಂತಿದ್ದ. ಬರೀ ಪೊಲೀಸ್ ಕಂಪ್ಲೇಂಟ್ ಅಂದಿದ್ದಿದ್ರೆ ಆ ಮಾಜಿ ಮಿನಿಸ್ಟರ್ ಕೇಸ್ನ ಒಳಗೆ ಮುಚ್ಚಿ ಹಾಕಿ ಈಕೆಯನ್ನ ಒಳಗೊಳಗೆ ಏನಾದ್ರೂ ಮಾಡಿಬಿಡ್ತಿದ್ನೇನೋ. ಆದ್ರೆ ಶ್ರೀಲಕ್ಷ್ಮಿ ಯಾವಾಗ ಮೀಡಿಯಾ ಅಂದ್ಲೋ ಆಗ್ಲೇ ಅಪ್ಪ ಮಕ್ಕಳಿಬ್ಬರಿಗೂ ಚಡ್ಡಿ ಒದ್ದೆಯಾಗಿತ್ತು. ಹೀಗೆ ಮಾಜಿ ಮಿನಿಸ್ಟರ್ ಮಾತಿಂದ ಕೂಲಾದ ಶ್ರೀಲಕ್ಷ್ಮಿ ಸರಿ ಆಗಿದ್ದಾಯ್ತು.
ಇಲ್ಲಿಗೆ ಎಲ್ಲ ಬಿಟ್ಟು ಬಿಡ್ತೀನಿ, ನನಗೊಂದು ಕ್ಷಮಾಪಣಾ ಪತ್ರವನ್ನ ಬರ್ಕೊಡಿ, ಅಲ್ಲದೆ ನಿನ್ನ ಮಗ ಮಾಡಿದ ಅವಮಾನಕ್ಕೆ ಪರಿಹಾರವಾಗಿ ಅನಾಥಾಶ್ರಮಕ್ಕೆ ಇಪ್ಪತ್ತೈದು ಸಾವಿರ ಹಣವನ್ನ ಡೊನೇಟ್ ಮಾಡಿ, ನನಗೆ ರಶೀದಿ ಕೊಡಿ ಅಂತ ಹೇಳಿದ್ಲು. ಇತ್ತ ಮಾಜಿ ಮಿನಿಸ್ಟರ್ ಪಕ್ಕದಲ್ಲೇ ಇದ್ದ ಒಂದು ಅನಾಥಾಶ್ರಮಕ್ಕೆ ತನ್ನ ಪಿ ಎನ ಕಳಿಸಿ ಇಪ್ಪತ್ತೈದು ಸಾವಿರ ಹಣ ಕೊಟ್ಟು ರಶೀದಿ ತಂದು ಶ್ರೀಲಕ್ಷ್ಮಿ ಕೈಗೆ ಇಟ್ಟಿದ್ದ. ಇದೇ ಗ್ಯಾಪ್ ಅಲ್ಲಿ ಮಾಜಿ ಸಚಿವನ ಮಗ ಕ್ಷಮಾಪಣಾ ಪತ್ರವನ್ನು ಬರೆದು ಸಾರಿ ಕೇಳಿದ್ದ. ಕೊನೆಗೆ ಶ್ರೀಲಕ್ಷ್ಮಿ ಕಂಪ್ಲೇಂಟ್ ಕೊಡದೆ ಸುಮ್ಮನಾಗಿದ್ಲು. ಶ್ರೀಲಕ್ಷ್ಮಿ ಮನೆಗೆ ಹೋಗುವಾಗ್ಲೂ ಆ ರಾಜಕಾರಣಿ ಆಕೆಯ ಕಾಲು ಹಿಡಿದಿದ್ದ. ದಯವಿಟ್ಟು ಈ ವಿಚಾರವನ್ನ ಇಲ್ಲಿಗೆ ಬಿಟ್ಬಿಡಮ್ಮ, ನಮ್ಮ ಹೆಸರು ಎಲ್ಲೂ ಹೇಳ್ಬೇಡ, ಇದನ್ನೆಲ್ಲ ಹೇಳಿ ನಮ್ಮ ಭವಿಷ್ಯವನ್ನ ಹಾಳು ಮಾಡಬೇಡ ಅಂತ ಆತ ಕೈ ಮುಗಿದು ಬೇಡ್ಕೊಂಡಿದ್ದ. ಆಗಿದ್ದಾಯ್ತು ಅಂತ ಶ್ರೀಲಕ್ಷ್ಮಿ ಅದನ್ನ ಅಲ್ಲಿಗೆ ಬಿಟ್ಟು ಹೊರಟು ಹೋಗಿದ್ಲು. ಈ ಘಟನೆ ಪೊಲೀಸ್ ಕಾಂಪೌಂಡ್ನಲ್ಲೇ ಸಮಾಧಿಯಾಗ್ತಿತ್ತು. ಆದ್ರೆ ಈ ಘಟನೆ ಬಳಿಕ ಶ್ರೀಲಕ್ಷ್ಮಿ ನಡೆದ ಎಲ್ಲ ಸ್ಟೋರಿನ ತನ್ನ ಫೇಸ್ಬುಕ್ ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ಲು. ಆದ್ರೆ ಆ ದುರುಳ ಯಾರು, ಆ ರಾಜಕಾರಣಿ ಯಾರು ಅನ್ನೋದನ್ನ ಮಾತ್ರ ಆಕೆ ರಿವೀಲ್ ಮಾಡಿರ್ಲಿಲ್ಲ. ಯಾಕಂದ್ರೆ ಆ ರಾಜಕಾರಣಿ ಮತ್ತಷ್ಟು ಅನಾಥಾಶ್ರಮಗಳಿಗೆ ಫಂಡ್ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದ. ನನ್ನಂಥ ಅದೆಷ್ಟೋ ಹೆಣ್ಣು ಮಕ್ಕಳು ನೋವು ತಿಂತಿದ್ದಾರೆ, ತಪ್ಪು ಮಾಡೋರಿಗೆ ಇಲ್ಲದ ಭಯ ನಮಗೆ ಯಾಕೆ, ಧೈರ್ಯವಾಗಿ ಮುಂದೆ ಬನ್ನಿ, ಕಂಪ್ಲೇಂಟ್ ಕೊಡಿ ಅಂತ ಫೇಸ್ಬುಕ್ ನಲ್ಲಿ ಆಕೆ ಇತರ ಹೆಣ್ಣು ಮಕ್ಕಳಿಗೂ ಕರೆ ಕೊಟ್ಟಿದ್ಲು. ಶ್ರೀಲಕ್ಷ್ಮಿ ಮಾಡಿದ ಪೋಸ್ಟ್ ಎಲ್ಲೆಲ್ಲೂ ವೈರಲ್ ಆಗಿತ್ತು. ಈಕೆಯ ಕಾರ್ಯಕ್ಕೆ ಸಿನಿಮಾ ಸೆಲೆಬ್ರಿಟಿಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹೀಗೆ ಶ್ರೀಲಕ್ಷ್ಮಿ ಪೋಸ್ಟ್ ಕೇರಳದಲ್ಲಿ ವೈರಲ್ ಆಗ್ತಿದ್ದಂತೆ ಸಾಕಷ್ಟು ಅಶ್ಲೀಲ ಗ್ರೂಪ್ಗಳು ಡಿಲೀಟ್ ಆಗಿದ್ವಂತೆ. ಅಷ್ಟೇ ಅಲ್ಲದೆ ಪೊಲೀಸರು ಗ್ರೂಪ್ Admin ಫೋನ್ ಮಾಡಿ ವಾರ್ನಿಂಗ್ ಸಹ ಕೊಟ್ಟಿದ್ರು. ಇದರಿಂದ ಕಾಮುಕರಿಗೆ ಬೀಜ ಬಾಯಿಗೆ ಬಂದಂತಾಗಿತ್ತು. ಧೈರ್ಯ ಸಾಹಸೆ ಲಕ್ಷ್ಮಿ ಅನ್ನೋದು ಈ ಶ್ರೀಲಕ್ಷ್ಮಿ ಕೇಸಲ್ಲಿ ಪ್ರೂವ್ ಆಗಿತ್ತು. ಇನ್ನು ಮೊನ್ನೆ ಹಾಕಿದ ಒಂದು ವಿಡಿಯೋದಲ್ಲಿ ಯಾರೋ ಎಲ್ಲಾ ಚಾನೆಲ್ಗಳು ಬ್ಯಾನ್ ಆಗಿ ಡಿಡಿ ಚಾನೆಲ್ ಮಾತ್ರ ಇರ್ಲಿ ಅಂತ ಕಾಮೆಂಟ್ ಮಾಡಿದ್ರು. ಒಂದು ವೇಳೆ ಹಾಗೆ ಆದ್ರೆ ನಮ್ಮ ರಾಜಕಾರಣಿಗಳು, ಪೊಲೀಸರು, ಸರ್ಕಾರಿ ಅಧಿಕಾರಿಗಳು ಜನರನ್ನ ಬದುಕೋಕೆ ಬಿಡೋದಿಲ್ಲ ಅನ್ನೋದು ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಪೊಲೀಸರು ಜನರಿಗೆ ಹೆದರೋದಿಲ್ಲ, ಪೊಲೀಸರಿಗೆ ಸರ್ಕಾರಿ ಅಧಿಕಾರಿಗಳು ಹೆದರೋದಿಲ್ಲ, ಸರ್ಕಾರಿ ಅಧಿಕಾರಿಗಳಿಗೆ ರಾಜಕಾರಣಿಗಳು ಹೆದರೋದಿಲ್ಲ. ಆದ್ರೆ ಇವರೆಲ್ಲ ಹೆದರೋದು ಮಾಧ್ಯಮಕ್ಕೆ. ಮಾಧ್ಯಮಗಳು ಇದಾವೆ ಅನ್ನೋ ಭಯದಿಂದಲೇ ಇವರೆಲ್ಲ ಕಂಟ್ರೋಲ್ನಲ್ಲಿದ್ದಾರೆ. ಇಲ್ಲದಿದ್ರೆ ಭಾರತ ಯಾವಾಗ್ಲೂ ಇನ್ನೊಂದು ಬಾಂಗ್ಲಾದೇಶವೋ ಅಥವಾ ಶ್ರೀಲಂಕಾವೋ ಆಗ್ತಿತ್ತು. ಇನ್ನು ಸಹೋದರಿ ಶ್ರೀಲಕ್ಷ್ಮಿಗೆ ಶುಭವನ್ನ ಕೋರ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel link ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.